ಸ್ನೇಹಿತರೆ ನಮಸ್ಕಾರ, News eighteen Kannada Facebook ಮತ್ತು ಯೂಟ್ಯೂಬ್ಗೆ ಸ್ವಾಗತ. ನಾನು ಗಂಗಾಧರ್ ವಾಗಟ. ಸ್ನೇಹಿತರೆ, ನಾನಿವತ್ತು ಒಂದು ವಿಚಾರವನ್ನು ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೇನೆ. ಏನಪ್ಪಾ ಅಂತಂದ್ರೆ, ಬೆಂಗಳೂರು ಅಲ್ಲ, ಬೇರೆ ರಾಜ್ಯಗಳಾಗಿರ್ಬೋದು, ಬೇರೆ ಜಿಲ್ಲೆಗಳಾಗಿರ್ಬೋದು, ಈ ಆನ್ಲೈನ್ ಟ್ರಾನ್ಸಾಕ್ಷನ್ ಮಾಡುವ ಹಣವನ್ನು ಟ್ರಾನ್ಸಾಕ್ಷನ್ ಮಾಡುವಂಥ ಒಂದು ವಿಧಾನ ಏನಿದೆ, ಈ ವಿಧಾನವನ್ನ ಬಂಡವಾಳ ಮಾಡಿಕೊಂಡು ಹೇಗೆಲ್ಲ ವಂಚನೆ ಮಾಡ್ತಾರೆ ಅನ್ನೋ ಒಂದು ವಿಚಾರವನ್ನ ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೇನೆ. ಅದರಲ್ಲಿ ಪ್ರಮುಖವಾಗಿ ಈ ಚಿನ್ನಾಭರಣ ಮಳಿಗೆಗಳಿಗೆ ಹೋಗುವಂತೆ ಗ್ರಾಹಕರ ರೀತಿಯಲ್ಲಿ ಹೋಗುವಂಥದ್ದು, ಅಲ್ಲಿ ಗ್ರಾಹಕರ ರೀತಿಯಲ್ಲಿ ಅದನ್ನ ಪರ್ಚೇಸ್ ಮಾಡುವಂಥದ್ದು, ಮತ್ತೆ ಆ ಸಂದರ್ಭದಲ್ಲಿ ಇವರು ಮಾಡುವಂತಹ ಟೆಕ್ನಿಕಲ್ ಒಂದು ಪ್ಲ್ಯಾನು ಮತ್ತೆ ಆ ವಂಚನೆ ಏನಿದೆ ಅದು ಆ ಮಾಲೀಕರನ್ನೇ ಯಾಮಾರಿಸುತ್ತೆ. ಆ ಸಂದರ್ಭದಲ್ಲಿ ಅವರು ಆ ಕ್ಷಣದಲ್ಲಿ ಗೊತ್ತಾಗೋದಿಲ್ಲ, ಆ ಬಳಿಕ ಅವ್ರಿಗೆ ಗೊತ್ತಾಗುತ್ತೆ ನಾವು ಮೋಸ ಹೋಗಿದ್ದೀವಿ ಅಂತೇಳಿ. ಇದೇ ರೀತಿಯ ಒಂದು ಘಟನೆ ಬ್ಯಾಡ್ರಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಗೊಲ್ಲರಹಟ್ಟಿಯ ಒಂದು ಒಂದು ಜ್ಯುವೆಲರ್ಸ್ ಅಂಗಡಿಯಲ್ಲಿ ನಡೆದಿದೆ. ಈಗ ಸದ್ಯ ಆ ವಂಚನೆ ಮಾಡಿದಂತಹ ಒಂದು ಜೋಡಿಯನ್ನ ಕೂಡ ಬ್ಯಾಡ್ರಳ್ಳಿ ಪೊಲೀಸರು ಬಂಧನ ಮಾಡಿದ್ದಾರೆ. ಪ್ರಮುಖವಾಗಿ ಕಳೆದ ಹದಿನೈದು ದಿನಗಳ ಹಿಂದೆ ನಂದನ್ ಮತ್ತೆ ಕಲ್ಪಿತಾ ಅಂತ ಹೇಳಿ ಒಂದು ಜೋಡಿ ಆ ಅಂಗಡಿಗೆ ಮಳಿಗೆಗೆ ಹೋಗಿರುತ್ತೆ. ಆ ಸಂದರ್ಭದಲ್ಲಿ ಸುಮಾರು ಮೂವತ್ತಾರು ಗ್ರಾಂ ಚಿನ್ನವನ್ನ, ಅಂದ್ರೆ ಒಂದು ಜ್ಯುವೆಲ್ಸ್ ಅನ್ನ ಅವರು ಪರ್ಚೇಸ್ ಅನ್ನ ಮಾಡ್ತಾರೆ, ಒಂದು ಸರವನ್ನ. ಆ ಸಂದರ್ಭದಲ್ಲಿ ಅವರು ಗ್ರಾಹಕ ರೀತಿಯಲ್ಲಿ ಬೇರೆ ಬೇರೆ ಡಿಸೈನ್ಸ್ ತೋರಿಸಿ, ಈ ತರ ಅಥವಾ ಬೇರೆ ತೋರಿಸಿ, ಮತ್ತೆ ಯಾವ ತರ ಡಿಸೈನ್ಸ್ ಇದೆ, ಸುಮಾರು ಒಂದು ಆ ಒಂದು ಗಂಟೆಗಳ ಕಾಲ ಅಲ್ಲೇ ಕಾಲಹರಣ ಮಾಡುವಂಥದ್ದು. ಆ ಸಂದರ್ಭದಲ್ಲಿ ಮಾಲೀಕರಿಗೆ ಯಾವುದೇ ರೀತಿಯ ಅನುಮಾನ ಬರೋದಿಲ್ಲ, ಆ ರೀತಿ ವರ್ತನೆಯನ್ನ ಮಾಡ್ತಾರೆ. ಆ ಬಳಿಕ ಅವರು ಅಲ್ಲಿ ಅವು ಈ ಮೂವತ್ತಾರು ಗ್ರಾಂ ಚಿನ್ನಾಭರಣವನ್ನ ಖರೀದಿ ಮಾಡಿ, ಆ ಬಳಿಕ ನಮ್ಮ ಹತ್ರ ಕ್ಯಾಶ್ ಇಲ್ಲ, ನಾವು ಆನ್ಲೈನ್ ಮೂಲಕ ಟ್ರಾನ್ಸಾಕ್ಷನ್ ಮಾಡ್ತೀವಿ ಅಂತ ಒಂದು ಅದು ಬಿಲ್ ಆಗಿರುವಂಥದ್ದು ಒಂದು ಲಕ್ಷ ಅರವತ್ತೈದು ಸಾವಿರ ಬಿಲ್ಲನ್ನ ಆಗುತ್ತೆ. ಅವರಲ್ಲಿ ಆ ಬಿಲ್ಲನ್ನು ನೋಡಿದಂಥ ಸಂದರ್ಭದಲ್ಲಿ ಈ ಗೂಗಲ್ ಪೇ, ಫೋನ್ ಪೇ ಏನಿದೆ ಈ ಇದರಲ್ಲಿ ಅಮೌಂಟ್ ಅನ್ನ ಮಾಡಿದ್ರೆ ಅವರು ಅಲಾರಾಮ್ ಸೌಂಡ್ ಗೊತ್ತಾಗುತ್ತೆ, ಅದು ಅಮೌಂಟ್ ಆಗಿದೆ ಅಂತ. ತತ್ಕ್ಷಣದಲ್ಲಿ ಆ ಮಾಲೀಕರಿಗೂ ಕೂಡ ಮೆಸೇಜ್ ಬರುವಂಥದ್ದು ಗೊತ್ತಾಗುತ್ತೆ. ಆದ್ರೆ ಫೇಕ್ ಈ ಆನ್ಲೈನ್ ಟ್ರಾನ್ಸಾಕ್ಷನ್ ಒಂದು ಆ್ಯಪ್ಗಳೇನಿರುತ್ತೆ, ಈ ಆ್ಯಪ್ಗಳ ಮೂಲಕ ಕ್ರಿಯೇಟ್ ಮಾಡುವಂಥದ್ದು ಮತ್ತೆ ಅಲ್ಲಿ ಯಾಮ ವಂಚನೆಯನ್ನ ಮಾಡುವಂಥದ್ದು ಕೂಡ ಈ ಪ್ರಕರಣದಲ್ಲಿ ಬೆಳಕಿಗೆ ಬರುವಂಥದ್ದು. ಈ ನೆಫ್ಟ್ ಅಂತೇಳಿ ನ್ಯಾಷನಲ್ ಎಲೆಕ್ಟ್ರಾನಿಕ್ ಅಮೌಂಟ್ ಟ್ರಾನ್ಸಾಕ್ಷನ್ ಅಂತ ಏನಿದೆ, ಈ ಟ್ರಾನ್ಸಾಕ್ಷನ್ನ ಆ ಒಂದು ಆ್ಯಪ್ ಅನ್ನ ತೋರಿಸಿ ಇದರಲ್ಲಿ ನಾವು ಹೆಚ್ಚುವರಿಯಾಗಿ ಈ ಗೂಗಲ್ ಪೇ, ಫೋನ್ ಪೇ ಅಲ್ಲಿ ಲಿಮಿಟೆಡ್ ಅಮೌಂಟ್ ಇರುತ್ತೆ, ನಾವು ಒಂದು ಲಕ್ಷ ಅರವತ್ತೈದು ಸಾವಿರ ಹಣ ಅದರಲ್ಲಿ ಕಳ್ಸೋಕ್ಕಾಗೋದಿಲ್ಲ, ನಾವು ಈ ಆ್ಯಪ್ ಮೂಲಕವಾಗಿ ನಿಮಗೆ ಹಣವನ್ನ ಕಳಿಸ್ಬೋದು ಅಂತೇಳಿ ಅವರನ್ನ ಯಾಮಾರಿಸಿದಂಥವ್ರು ಇವರು. ಅದರಲ್ಲಿ ಬಿಲ್ ಅಂದ್ರೆ ಅಮೌಂಟ್ ಟ್ರಾನ್ಸಾಕ್ಷನ್ ಆಗಿದೆ ಅಂದ್ಬಿಟ್ಟು ಹೇಳಿ ಅಲ್ಲಿ ಮೆಸೇಜ್ ಅಲರ್ಟ್ ಆಗೋ ತರ ಅವರೇ ಕ್ರಿಯೇಟ್ ಮಾಡ್ಕೊಂಡು ಆನಂತರ ಮಾಲೀಕರಿಗೆ ತೋರಿಸ್ತಾರೆ. ಮಾಲೀಕರಿಗೆ ಅಲ್ಲಿ ಗೊತ್ತಾಗೋದಿಲ್ಲ, ಇಲ್ಲ ನಿಮ್ಗೆ ಸ್ವಲ್ಪ ಅದು ಡಿಲೇ ಆಗುತ್ತೆ ಒಂದು ಸ್ವಲ್ಪ ಸೆಕೆಂಡ್ ಅಂತೇಳಿ. ಆ ಕ್ಷಣದಲ್ಲಿ ಇವರು ಆ ಮೂವತ್ತಾರು ಗ್ರಾಮ್ ಚಿನ್ನಾಭರಣವನ್ನ ತತ್ಕ್ಷಣದಲ್ಲಿ ಅಲ್ಲಿಂದ ಹೋಗುವಂತ ಸಂದರ್ಭದಲ್ಲಿ ಇವರು ಅವಸರ ಅವಸರದಲ್ಲಿ ಅಲ್ಲಿಂದ ಹೋಗೋಕೆ ಪ್ರಯತ್ನವನ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಮಾಲೀಕನಿಗೆ ಗೊತ್ತಾಗೋದಿಲ್ಲ. ಆಗ ಸಣ್ಣ ಅನುಮಾನ ಬರುತ್ತೆ, ಇಷ್ಟು ನಿಧಾನವಾಗಿ ಇವರೆಲ್ಲ ಪರ್ಚೇಸ್ ಮಾಡ್ತಂತವ್ರು ಈಗ ಸಿಕ್ಕಿದ ತಕ್ಷಣ ಹಣ ವರ್ಗಾವಣೆ ರೀತಿ ಸಂದರ್ಭದಲ್ಲಿ ಇವರು ಇಷ್ಟು ಬೇಗ ಓಡ್ತಾ ಇದ್ದಾರಲ್ಲ ಅಂತೇಳಿ ಅನುಮಾನ ಬಂದು ಆ ಸುಮಾರು ಒಂದು ಗಂಟೆಗಳ ಕಾಲ ಕಾದ ಸಂದರ್ಭದಲ್ಲಿ ಅಮೌಂಟ್ ಅವರು ಹೋಗಿ ಅಕೌಂಟ್ ಅನ್ನ ಚೆಕ್ ಮಾಡ್ಕೊಂಡ ಸಂದರ್ಭದಲ್ಲಿ ಒಂದು ರೂಪಾಯಿ ಕೂಡ ಅವರ ಅಕೌಂಟ್ಗೆ ಬಂದಿರೋದಿಲ್ಲ. ಆಗ ಗೊತ್ತಾಗುತ್ತೆ, ಹೌದು ನಾನು ವಂಚನೆ ಆಗಿದ್ದೇನೆ, ಈ ರೀತಿ ಯಾವುದೋ ಫೇಕ್ ಅಕೌಂಟ್ ಮೂಲಕ ಅಂದ್ರೆ ಫೇಕ್ ಟ್ರಾನ್ಸಾಕ್ಷನ್ ಮಾಡುವಂತ ಒಂದು ಯಾವುದೋ ಒಂದು ಆ್ಯಪ್ ಮೂಲಕವಾಗಿ ಅವ್ರು ತೋರಿಸಿ ನಮ್ಗೆ ವಂಚನೆ ಮಾಡಿದ್ದಾರೆ ಅಂತೇಳಿ ಕೂಡಲೇ ಹೋಗಿ ಪೊಲೀಸ್ ಠಾಣೆ, ಬ್ಯಾಟರಳ್ಳಿ ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಅನ್ನ ಕೊಡ್ತಾರೆ ಚಂದ್ ಅಂತೇಳಿ. ಆನಂತರ ಅವರು ಕಂಪ್ಲೇಂಟ್ ಅನ್ನ ಪಡ್ಕೊಂಡಂತ ಪೊಲೀಸರು ಈಗ ಈ ಜೋಡಿಯನ್ನ ಬಂಧನ ಮಾಡಿದ್ದಾರೆ, ಕಲ್ಪಿತಾ ಮತ್ತೆ ನಂದನ್ ಅಂತೇಳಿ. ಇವರು ಇದೇ ಮೊದಲಲ್ಲ, ಈ ಹಿಂದೆಯೂ ಕೂಡ ಸಾಕಷ್ಟು ಸಣ್ಣ ಪುಟ್ಟ ಜ್ಯುವೆಲರ್ಸ್ ಮಳಿಗೆಗಳಿಗೆ ಹೋಗಿ ಇದೇ ರೀತಿಯ ಮಾದರಿಯಲ್ಲಿ ಯಾಮಾರಿಸಿ ಆ ಚಿನ್ನಾಭರಣವನ್ನ ಇವರು ಹಾಕೊಳ್ಳೋ ಜೊತೆಯಲ್ಲಿ ಅಡವಿಟ್ಟು ಅದರಲ್ಲಿ ಇವರು ಐಷಾರಾಮಿ ಜೀವನವನ್ನ ಮಾಡುವಂತ ಆ ಈ ಒಂದು ಕಸುಬೇನಿತ್ತು ಅದು ಬೆಳಕಿಗೆ ಬಂದಿರುವಂತದ್ದು. ಇದೇ ರೀತಿಯಾಗಿ ಈ ಒಂದು ಆ್ಯಪ್ ಅನ್ನ ಕ್ರಿಯೇಟ್ ಮಾಡ್ಕೊಂಡಿದಾರಲ್ಲ, ಈ ಆ್ಯಪ್ ಯಾವ ತರ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ ಮತ್ತೆ ಈ ಅಮೌಂಟ್ ಅವ್ರು ತೋರಿಸಿದ ತಕ್ಷಣ ಡಿಸ್ಪ್ಲೇಯಲ್ಲಿ ಅಮೌಂಟ್ ಟ್ರಾನ್ಸಾಕ್ಷನ್ ಆಗಿದೆ ಅಂತ ಗೊತ್ತಾಗುತ್ತೆ. ಆ ರೀತಿಯ ಮಾದರಿಯನ್ನ ಇಟ್ಕೊಂಡು ಇವರು ಇದಿಷ್ಟೆಲ್ಲ ಪ್ಲಾನ್ ಮಾಡ್ತಾ ಇದ್ದದ್ದು ಗೊತ್ತಾಗಿದೆ. ಕೇವಲ ಇದೊಂದೇ ಬೆಂಗಳೂರಲ್ಲಿ ನಡೆದಿರುವಂತಹ ಘಟನೆ ಅಲ್ಲ, ಇತ್ತೀಚೆಗಷ್ಟೇ ಗಿರಿನಗರ ಪೊಲೀಸ್ ಠಾಣೆ ವ್ಯಾಪ್ತಿಯ ಹೊಸಕಿರಳ್ಳಿಯಲ್ಲೂ ಕೂಡ ಅಲ್ಲಿ ಒಂದು ಇಬ್ರು ಯುವಕರು ಹೋಗ್ತಾರೆ ಅದೇ ರೀತಿಯ ಪರ್ಚೇಸ್ ಮಾಡೋ ರೀತಿಯಲ್ಲಿ. ಅವರು ಈ ಒಂದು ಟೆಕ್ನಿಕಲ್ ಆನ್ಲೈನ್ ಟ್ರಾನ್ಸಾಕ್ಷನ್ ಪ್ಲಾನ್ ಮಾಡೋದಿಲ್ಲ, ಅಲ್ಲಿ ವಿವಿಧ ರೀತಿಯಲ್ಲಿ ವಿವಿಧ ತಲೆವಾರಿಯ ಡಿಸೈನ್ಸ್ಗಳನ್ನ ಉಂಗುರಗಳನ್ನ ತಗೊಳ್ಳೋ ರೀತಿಯಲ್ಲಿ ಅಲ್ಲಿ ಬೇರೆ ಬೇರೆ ಸುಮಾರು ಡಿಸೈನ್ಸ್ ಅನ್ನ ತಂದಿಟ್ಟಿರ್ತಾರೆ. ಅದು ಒಂದಲ್ಲ ಇನ್ನೊಂದು ತೋರಿಸು ಮತ್ತೊಂದು ತೋರಿಸು ಅಂತೇಳಿ ಇಬ್ರು ಸ್ನೇಹಿತರು ಅಲ್ಲಿ ಸೇರ್ಕೊಂಡು ಆ ಒಬ್ಬನ ಆ ಅಂಗಡಿಯಲ್ಲಿ ಒಬ್ಬನೇ ಇರ್ತಾನೆ, ಆ ಮಳಿಗೆಯಲ್ಲಿ ಹೋಗ್ಬಿಟ್ಟು ಅವ್ರು ಪರ್ಚೇಸ್ ಮಾಡಕ್ ಮುಂದಾಗ್ತಾರೆ. ಅಲ್ಲಿ ಒಬ್ಬ ಅವನು ಡಿಸೈನ್ಸ್ ತೋರಿಸ್ತಾ ಇದ್ರೆ ಮತ್ತೊಬ್ಬ ಏನ್ ಮಾಡ್ತಾರೆ, ಮತ್ತೊಂದು ಹ್ಯಾಂಡ್ ಅನ್ನ ಇಟ್ಟು ಅಲ್ಲಿ ಪಟ್ ಅಂತೇಳಿ ಆ ಒಂದು ರಿಂಗ್ ಅನ್ನ ಕಳ್ತನ ಮಾಡುವಂಥದ್ದು ಸಿ ಸಿ ಟಿವಿಲಿ ಕೂಡ ರೆಕಾರ್ಡ್ ಆಗಿರುತ್ತೆ. ಈಗ ಸದ್ಯ ಅದರಲ್ಲಿ ಮುಬಾರಕ್ ಮತ್ತೆ ಇನ್ನೊಬ್ಬ ಆರೋಪಿಯನ್ನ ಈಗ ಅಲ್ಲಿ ಗಿರಿನಗರ ಪೊಲೀಸರು ಕೂಡ ಬಂಧನ ಮಾಡಿದ್ದಾರೆ. ಒಂದು ಆನ್ಲೈನ್ ಟ್ರಾನ್ಸಾಕ್ಷನ್ ಈ ಸಣ್ಣ ಪುಟ್ಟ ಜ್ಯುವೆಲರ್ಸ್ ಅಂಗಡಿಗಳನ್ನ ಯಾವ ರೀತಿ ಟಾರ್ಗೆಟ್ ಮಾಡಿಕೊಂಡು ಅಲ್ಲಿ ಮಾಲೀಕರ ಕಣ್ತಪ್ಪಿಸಿ ಅದು ಯಾವ ರೀತಿ ಹೋಗ್ತಾರೆ ಅಂದ್ರೆ ಕೇವಲ ಒಬ್ರು ಇಲ್ಲ ಇಬ್ರು ಇರಬೇಕು, ಆ ತರ ರೀತಿಯ ಅಂಗಡಿಗಳನ್ನ ನೋಡ್ಕೊಂಡು ಪ್ಲಾನ್ ಮಾಡ್ಕೊಂಡಿರ್ತಾರೆ. ಅದೇ ಮಳಿಗೆಗಳಿಗೆ ಎಂಟ್ರಿ ಆಗ್ತಾರೆ. ಎಂಟ್ರಿ ಆಗಿ ಈ ರೀತಿಯ ಕಸುಬನ್ನ ಅಲ್ಲಿ ಮಾಡಿ ಅಲ್ಲಿ ಚಿನ್ನಾಭರಣವನ್ನ ಲಪ್ಟಾಯಿಸಿ ವಂಚನೆ ಮಾಡಿ ಎಸ್ಕೇಪ್ ಆಗುವಂತ ಕೆಲಸಗಳನ್ನ ಇತ್ತೀಚಿನ ದಿನಗಳಲ್ಲಿ ಮಾಡ್ತಾ ಇರುವಂತದ್ದು. ಸದ್ಯ ಅದು ಸಿ ಸಿ ಟಿವಿಗಳಲ್ಲಿ ರೆಕಾರ್ಡ್ ಆಗುವ ಮೂಲಕವಾಗಿ ಸದ್ಯ ಆರೋಪಿಗಳ ಮುಖಚಹರೆ ಮತ್ತೆ ಅವರ ಚಲನವಲನ ಗೊತ್ತಾಗುತ್ತೆ, ಯಾರು ಅಂತ ಐಡೆಂಟಿಫೈ ಕೂಡ ಆಗುತ್ತೆ. ಸ್ನೇಹಿತರೆ, ಈ ರೀತಿಯ ಆನ್ಲೈನ್ ಟ್ರಾನ್ಸಾಕ್ಷನ್ ಅಮೌಂಟ್ ಆಗುವಂತ ಮುಂಚೆ ನೀವು ಯಾವ ರೀತಿ ಬ್ಯಾಂಕ್ ಅಧಿಕೃತ ಬ್ಯಾಂಕ್ಗಳ ಒಂದು ಖಾತೆಗಳ ಅದಾಗಿರ್ಬೋದು, ಅದರ ಅವರು ಕೊಡಂತ ಬ್ಯಾಂಕ್ ಬ್ಯಾಂಕ್ ಟ್ರಾನ್ಸಾಕ್ಷನ್ ಅಮೌಂಟ್ನ ಒಂದು ಆ್ಯಪ್ ಏನಿರುತ್ತೆ ಅದನ್ನ ಬಳಸಿದ್ರೆ ಉತ್ತಮ ಅನ್ಸುತ್ತೆ. ಅದನ್ನ ಬಿಟ್ಟು ಫೇಕ್ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗಿರುವಂತಹ ಇನ್ನಿತರ ಚಾಲ್ತಿಯಲ್ಲಿರುವಂತಹ ಮತ್ತೆ ಅನಧಿಕೃತ ನಕಲಿ ಆ್ಯಪ್ಗಳ ಒಂದು ಹಾವಳಿ ಜಾಸ್ತಿ ಆಗಿರುವಂಥದ್ದು, ಅದರ ಬಗ್ಗೆ ಗಮನ ವಹಿಸಿ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಖಾತೆಗೆ ಹಣ ಬಂದಿದ್ದೆ ಅಂತ ಮೆಸೇಜ್ ಅಲರ್ಟ್ ಬಂದಿದ್ರು ಸಹ ಅದನ್ನ ಒಮ್ಮೆ ಎರಡು ಮೂರು ಬಾರಿ ಚೆಕ್ ಮಾಡಿಕೊಂಡು ಆನಂತರ ನೀವು ಯಾವುದೇ ರೀತಿ ವ್ಯವಹಾರವನ್ನ ಮಾಡಿ. ಯಾವುದೇ ಕಾರಣಕ್ಕೂ ಈ ರೀತಿಯ ನಕಲಿ ಆ್ಯಪ್ಗಳ ಆ ಒಂದು ಅದನ್ನ ನಂಬಿ ನೀವು ಕೂಡ ಮೋಸ ಆಗಬೇಡಿ ಅಂತೇಳಿ ಈ ಒಂದು ವಿಚಾರವನ್ನ ನಿಮ್ಮ ಮುಂದೆ ಹಂಚಿಕೊಳ್ತಾ ಇದ್ದೇನೆ. ಸ್ನೇಹಿತರೆ, ಈ ಒಂದು ವಿಚಾರ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಮತ್ ನಮ್ಮ News eighteen Kannada Facebook ಮತ್ತು ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಶೇರ್ ಮಾಡಿ. ಧನ್ಯವಾದ.